స్వీట్ సిక్స్ తిన వయస్సు హారు మనస్సుకూడి హార వయస్సు మాత మాతి నగూ మరుగే கவன கண்ட கன்னடிய கண்டே நன்னரு ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ನನ್ನ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಸುರಿ ತಿಕ್ಕೂ ಇಕ್ಕಿದ ಹಾಡುಗೆ ಹಾಡುಗಳು ಸುರಿ ಮಳೆ ಬೇಕು ಎಂದೇ ಎಲ್ಲು ಹುಡುಕೀನಿ ನಾನು ಎಲ್ಲೂ ಹುಡುಕ್ ಎಲ್ಲೋ ಹುಡುಕಿ ಇಲ್ಲಗ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀತಿ ಛಾಯಾ ಸುಮಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ